ನಮಸ್ಕಾರ.
ನಮಸ್ಕಾರ ಸರ್.
ಬಸವರಾಜ್ ಧನಿಗೊಂಡ್ ಅವರೇ, ಜಾತ್ಯತೀತ ಜನತಾದಳ ಪಕ್ಷದ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ.
ಹೌದು.
ಮತ್ತು ಕಲಘಟಗಿ 75ನೇ ವಿಧಾನಸಭಾ ಕ್ಷೇತ್ರದ ಹಿರೇಹೊನ್ನಳ್ಳಿ ಜಿಲ್ಲಾ ಪಂಚಾಯತಿ ಭಾಗದಲ್ಲಿ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಯುವಕರಿದ್ದಾರೆ, ಯಂಗ್ ಸ್ಟಾರ್ ಇದ್ದಾರೆ. ಹಿರೇಹೊನ್ನಳ್ಳಿ ಜಡ್ಪಿ ನೂತನವಾಗಿದೆ. ಈ ಜಡ್ಪಿಗೆ ಇವರು ಬರಬೇಕಂತೇಳಿ ನಿಮ್ಮನ್ನ ಜನ ಬಯಸ್ತಾ ಇದ್ದಾರೆ.
ಹೌದು.
ಹೇಗೆ ಸರ್ ಇದು ಸಾಧ್ಯ?
ಅದು ಅಲ್ಲಿ ಕ್ಷೇತ್ರದ ಜನ ಮತ್ತು ನಮ್ಮ ಪಕ್ಷದ ಏನು ಆಗು ಹೋಗುಗಳು, ಆಮೇಲೆ ಅಲ್ಲಿ ಇದ್ದಂಥ ನಮ್ಮ ಜನರ ಅಭಿಪ್ರಾಯ, ನಂದಲ್ಲ, ನಾನು ಎಲೆಕ್ಷನ್ ಮಾಡ್ಬೇಕಂತೇನಿಲ್ಲ. ನಮ್ಮ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತಗೋತಾರ, ಟಿಕೆಟ್ ಕೊಟ್ರೆ ನಮಗದು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಕ್ಕರೆ, ನಾನು ಒಂದು ಅವಕಾಶ ಸಿಕ್ಕರೆ ಮಾಡ್ತೀನಿ, ಅದ್ರ ಬಗ್ಗೆ ಏನು ಸಂಶಯ ಇಲ್ಲ. ಮತ್ತು ಹಾಗಂತೇಳಿ ಪಕ್ಷದಿಂದ ಬೇರೆಯವರಿಗೆ ಬಿಜೆಪಿ ಆಗಲಿ, ನಮ್ಮ ಪಕ್ಷದಲ್ಲಿ ಬಿಜೆಪಿಯವ್ರಿಗೆ ಬಿಟ್ಕೊಡುವಂಥ ಒಂದು ಸ್ಥಿತಿ ಬಂದರೂ ಸಹಿತ ನಾವು ಹೊಂದಾಣಿಕೆ ಮಾಡಿಕೊಂಡು ಎಲೆಕ್ಷನ್ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಸರಿ, ಮೇಲೆ ಎಷ್ಟು ಸೀರಿಯಸ್ ಇದೆ ಮೈತ್ರಿ, ಕೆಳಗೆ ಎಷ್ಟು ವಿಶ್ವಾಸದಿಂದಿದೆ?
100% ಕರ್ನಾಟಕ ರಾಜ್ಯದಲ್ಲೂ ಅಷ್ಟೇ ಸೀರಿಯಸ್ ಇದೆ. ಆಮೇಲೆ ಸೆಂಟ್ರಲ್ ಒಳಗೂ ಎಲ್ಲ ಒಂದು ಒಳ್ಳೆಯ ರೀತಿಯಿಂದ ಮೈತ್ರಿ ಹೋಗ್ತಾ ಇದ್ದೇವೆ.
ಸರಿ, ಬಸವರಾಜ್ ಧನಿಗೊಂಡ್ ಅವರಿಗೆ ಒಂದು ವೇಳೆ ಹಿರೇಹೊನ್ನಳ್ಳಿ ಜಡ್ಪಿಯಿಂದ ಅವಕಾಶ ಸಿಕ್ಕರೆ ಆ ಕ್ಷೇತ್ರದಲ್ಲಿ ಬದಲಾವಣೆ ಕಹಳೆ ಮತ್ತು ಬದಲಾವಣೆಯ ಚಿತ್ರಣ ಯಾವ ರೀತಿ ಚೇಂಜ್ ಆಗಬಹುದು?
ಖಂಡಿತ, ಯಾಕಂದರೆ ಇಲ್ಲಿ ತನಕ ಈಗ 2-3 ಜಡ್ಪಿ ಆಯಿತು, ಯಾವುದೇ ರೀತಿಯಂತಾದಂಥ ಬದಲಾವಣೆಗಳಿಲ್ಲ. ಯಾಕಂದರೆ ಒಂದು ರಸ್ತೆ ಇರ್ಬೋದು, ಶಿಕ್ಷಣ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲನೂ ಬದಲಾವಣೆ ಮಾಡ್ಬೇಕು ಅನ್ನೋದು ಒಂದು ನಂದೊಂದು ಅಜೆಂಡಾ ಇದೆ ಅಷ್ಟೆ.
ಮೂಲ ಗುರಿ.
ಹೌದೌದು, ಮೂಲ ಗುರಿ.
ಓಕೆ, ಯುವಕರಿಗೆ ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಲ್ಲಿ ಎಷ್ಟು ಆದ್ಯತೆ ಸಿಗುತ್ತೆ? ನನ್ನ ಕೊನೆ ಪ್ರಶ್ನೆ.
ಸಿಗುತ್ತೆ ಸರ್. ಈಗ ಏನಿಲ್ಲ ಅಂದರೂ ಈಗ ಬಿಜೆಪಿ ಆಗಲಿ, ನಮ್ಮ ಜೆಡಿಎಸ್ ಪಕ್ಷದಿಂದ ಆಗಲಿ, ಆಲ್ರೆಡಿ ಹೈಕಮಾಂಡ್ ಒಳಗೆ ನಿರ್ಧಾರ ಆಗಿದೆ, ಜಾಸ್ತಿ ಯುವಕರಿಗೆ ಅವಕಾಶ ಕೊಡೋಣ ಅನ್ನುವಂಥದ್ದೊಂದು ಇದು ಬಂದಿದೆ.
ಹಾಗಾದ್ರೆ ಹಿರೇಹೊನ್ನಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಮೈತ್ರಿ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಹೌದು ಹೌದು ಸರ್. ನಮಸ್ಕಾರ.